ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನಾಗಲಿ, ವಸ್ತುಗಳನ್ನಾಗಲಿ, ಅವರ ಜೀವನಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಹಿಂದಿನ ಕಾಲದ, ಅಂದರೆ ಪುರಾತನ ಕಾಲದ, ಹಳೆಯ ಕಾಲದ ಜೀವನ ಶೈಲಿಗಳನ್ನು ಒಳಗೊಂಡಿರುತ್ತವೆ.
ಅಲ್ಲ, ಮಾನ ಮರ್ಯಾದಿಲ್ದವು ಇನ್ನೆಲ್ಲೂ ಇಕ್ಕಕ್ ಜಾಗ ಇರ್ಲಿಲ್ವೇ ಇವರಿಗೆ? ಹಾ, ಕರೆ ಅನ್ನ, ಬಿಳಿ ಅನ್ನ, ಕೆಂಪನ್ನ ತಕೊಂಬಂದು ಇಲ್ಲಿ ನಮ್ಮನೆ ಮುಂದಿರೋ ಎಕ್ಕದ ಗಿಡದ ಮುಂದೆ ಕಿಕ್ಕವ್ರಲ್ಲ, ಇನ್ನೆಂತ ಓಟು ಬಿಟ್ಟು ಜನ ಇದಾರೆ ಅಂತ ಕಾಣನ ಊರಾಗೆ. ಅಲ್ಲ, ಮಾನ ಮರ್ಯಾದೆ ಎಂಬುದು ಎಳ್ಳು ಮನೆ ಅಷ್ಟು ಇಲ್ಲ ಮಂಗ್ ಕಾಣ್ತೈತೆ ನಮ್ಮ ಊರ್ ಜನಕ್ಕೆ. ಅಲ್ಲ, ಅವ್ರ ಮನೆಗೂ ಮಕ್ಕಳು ಮರಿ ಇದ್ದಾರೆ, ನಾವ್ ಇಂಥ ಇಕ್ಬೇಕು ಇಕ್ಬಾರ್ದು ಅನ್ನೋದು ಜ್ಞಾನ ಮತಿ ಬೇಡವೆ? ಅಯ್ಯೋ ದೇವ್ರೆ, ಇಂಥ ಜನ ನಮ್ಮೂರಾಗ ಇದ್ದಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ದೇವ್ರೇ ಭಗವಂತ. ಇದ್ಯಾಕೆ ಒಮ್ಮೆ ಹಿಂಗ್ ಬೈಕೆಂಡ್ ಕುಂತಿದೆ? ಯೋನಾತು? ಯಾಕೆ ಹಿಂಗೆ ಯಾರನ್ನ ಬೈಕೆಂತ ಇದೆಯಾ? ಅಲ್ಲ, ಒಳಗ ಅತ್ತೆ, ಆ ತಿಪ್ಪಜ್ಜಿ ಎಲ್ಲ ಇದ್ದಾರೆ, ಕೇಳಿಸ್ಕೊಂಡ್ರೆ ನಮ್ಮ ಕ್ಯಾಕ್ರಸ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲ, ಯಾಕೆ ಯೋನು ಅಂದಂಗೆ ಬಂದು ಅಲ್ಲ ಇತ್ಲಕ್ ಬಂದು ಹಿಂಗೆ ಬೈಕಂಬದು ನೀನು? ಯಾರನ್ನ ಬೈಕಂತಿದ್ಯಾ? ಅಲ್ಲ, ಯಾರು ಯೋನ್ ಮಾಡಿರೋ ಅಂತ ಬೈಕೆಂತಿದ್ಯಾ ಅವನಮಿ ನೀನು? ಅಲ್ಲೇ ಅತ್ತೆನು ಗಂಗತ್ತೆನು ಒಳಗೈತಿ, ನಿನ್ ಜ್ಞಾನ ಮತಿ ಬೇಡವೆ? ಅಯ್ಯೋ ಭಗವಂತ, ಅಲ್ಲ ಯೋನಾತ ಈಗ ಬೈಕಮ್ಮ ಅಂತದು? ಅಲ್ಲ ಕಣೆ ನರ್ಸಿ, ಅತ್ ನೋಡು, ಯಾರಲ್ಲಿ ನಮ್ಮ ಹಿತ್ಲಾಗ ಈಗ ಅಲ್ಲಿ ಕಾಣ್ತೈತ್ ನೋಡು, ಆ ಎಕ್ಕದ ಗಿಡದಾಗೆ ಯಾರನ ಇದಂತದ್ದು ಕೆಂಪನ್ನ, ಬಿಳಿ ಅನ್ನ, ಕೊರೆ ಅನ್ನ ಎಲ್ಲ ತಕೊಂಬಂದಿಕ್ಕವ್ರಲ್ಲೇ. ಅಲ್ಲ, ಜ್ಞಾನ ಮತಿ ಬೇಡವೆ? ಅವ್ರ ಮನೆಗೂ ಮಕ್ಳು ಮರಿ ಇದ್ದಾರೆ, ತಂದಿಕ್ಕಿರ ಅವ್ರು ಯೋನ್ ಅನ್ಕೊಂಡವ್ರು ಅನ್ನೋದು ಜ್ಞಾನ ಮತಿ ಬೇಡವೆ? ಅಂತ ಓಟು ಬಿಟ್ಟು ಜನ ಇದಾರಮ್ಮ ಈ ಊರಾಗೆ. ಅಯ್ಯೋ ದೇವ್ರಿ. ಅಯ್ಯೋ ಭಗವಂತ, ಯೋನ್ ಹೇಳ್ತಿದೀಯ ನೀನು? ಅಲ್ಲ, ಮೊದ್ಲೇ ತಿಂಬಕ್ಕೆ ಅನ್ನಿಲ್ಲ ಅಂತದ್ರಾಗೆ ಬಿಳಿ ಅನ್ನ, ಕೋರೆ ಅನ್ನ, ಕೆಂಪನ್ನ ತಂದಿಕ್ಕವ್ರೆ ಅಂತ ಹೇಳ್ತಿದೀಯ. ಯಪ್ಪ ದೇವ್ರೆ, ಮೊದ್ಲು ಆಗಿ ಇದನ್ನ ನಾವು ತಿಪ್ಪಜ್ಜಿಗೆ ಹೇಳ್ಬೇಕು. ಹ್ಞೂ, ನಮ್ಮ ಮನೆಗೆ ಹೆಂಗು ವಯಸ್ಕೊಳ್ತಿರೋದಂದ್ರೆ ಆ ಅಜ್ಜಿನೇಯ. ಯಾರನ್ನ ಯೋನನ ನಮ್ಮ ಮನೆಗೆ ಮಾಡ್ಗಿಡಿಸ್ತು ಒಂದಿಕ್ಕಿರೆ ಯೋಂಗತಿ. ಯಪ್ಪ ದೇವ್ರಿ. ಹ್ಞೂ ಕಣೆ ನರ್ಸಿ, ಅನ್ನೋಡು ಯಾರ ಯೋನ ಮಾಡ್ಗಿಡ್ಸೋರೋ ಯೋನ್ ಕತೆನೋ. ಅಯ್ಯೋ ಭಗವಂತ, ಅಲ್ಲ ಇರತಕ ಇದ್ದಿನ್ನೆಲ್ಲೂ ಜಾಗಿರ್ಲಿಲ್ವೇ ಅವ್ರಿಗೆ? ನಮ್ಮಂತಾಗನೇ ಜಾಗಿದ್ದಿದ್ದು. ಏ ಸಾಮಾನ್ಯಕ್ಕೆ ನಮಗೆ ಯೋನ ಮಾಡ್ಸ್ ತಕೊಂಬಂದಿಕ್ಕವ್ರೋ ಯೋನ್ ಕತೆನೋ. ಏ ಹೆಂಗನಾಗ್ಲಿ ತಿಪ್ಪಜ್ಜಿ ಕರೆದು ಕೇಳೋಣ. ಹ್ಞೂ, ನಮ್ಮ ಅತ್ತೆ ಗಂಗತ್ತೆ ಕೇಳೋದು ಒಂದೇ ಬಿಡೋದು ಒಂದೇ, ಅತ್ತೆಗೆ ಯೋನು ಗೊತ್ತಾಗಲ್ಲ. ಸುಮ್ಮನೆ ತಿಪ್ಪಜ್ಜಿ ಕೂಗಿ ಕೇಳೋಣ ಅಲ್ವೇನೆ ನರ್ಸಿ? ಹ್ಞೂ ಕಣೆ ಅನ್ಮಿ, ಸುಮ್ಕೆ ಹಂಗೆ ಮಾಡ್ಬೇಕಮ್ಮ. ಈ ಗಂಗತ್ತೆ ಕೇಳೋದ್ಕಿನ್ನ ಈ ತಿಪ್ಪಜ್ಜಿ ಕರ್ದು ಕೇಳಿರೆ ವಾಸಿ. ಹೋಗಣೆ ತಿಪ್ಪಜ್ಜಿನ ಹೊರಗಲ್ಲಿ ಕುಂತಿತ್ತಮ್ಮ. ಏ ಆದ್ರೂ ಭಯ ಆಗ್ತೈತಿ, ಯಾರು ಯೋನ್ ಮಾಡ್ಸಿರೋ ಯೋನ್ ಕತೆನೋ ಅಂತಾನ. ಅಲ್ಲ, ಇನ್ಯಾರು ಇಂತಹ ಬದುಕು ಮಾಡಿದ್ದವರು? ಅಲ್ಲ, ನಮ್ಮ ಮೇಲೆ ಯಾರಿಗೆ ಈ ಪಾಟಿ ವೈರತ್ವ ಐತಿ? ಅಯ್ಯೋ ಭಗವಂತ, ಅಲ್ಲ ನೋಡೆ ಎಂಥ ಬದುಕು ಮಾಡ್ಯವ್ರೆ ದೇವ್ರೇ ದೇವ್ರಿ. ಏ ಅದೇ ನಮ್ಮ ಮನೆ ಮಗ್ಲಾಗೈತಾರಲ್ಲ, ಅವ್ರು ಯಾವಾಗಲೂ ನಮ್ಮ ಮೇಲೆ ಸಿಡ್ರ್ಕೊಂಡು ಓಡಾಡ್ತಾರಲ್ಲ, ಅವ್ರು ಏನಾನ ಹಿಂಗೆ ಮಾಡಿಬಿಡ್ಸಿರೆ? ಏ ಮೊನ್ನೆ ದಿನ ಅಮಾಸೆ, ಏ ಮೊನ್ನೆ ದಿನ ಅಲ್ಲ, ನೆನ್ನೆ ದಿನ ಅಮಾಸೆ ಅಂತ ಕಣೆ ನರ್ಸಿ. ಯೋನಾನ ಮಾಟ ಮಂತ್ರ ಮಾಡಿ ತಗೊಂಬಂದು ಇಕ್ಕವ್ರೆ ಯೋನ್ ಸುಡುಗಾಡು. ಅಯ್ಯೋ ಭಗವಂತ, ಹಿಂಗೆಲ್ಲ ಮಾಡ್ಸಿರೆ ಮನೆಗೆ ಚೆನ್ನಾಗಿಲ್ದಂಗೆ ಆಗೋದು, ಆಮೇಲೆ ಮನೆ ಕಿತ್ತಾಡೋದು, ಜಗಳ ಆಡೋದು. ಈಗ ನಾವು ಯೋನನ ಹೊಲಕ್ಕೆ ಬೀಜ ಪಾಜ ಇಕ್ಕಿರೆ ಕೈ ಎತ್ತದಂಗೆ ಆಗೋದು, ಹಿಂಗೆಲ್ಲ ಆಗ್ತೈತಂತೆ. ಅದಕ್ಕೆ ಯೋನನ ಹಿಂಗೆ ನಮ್ಮನ್ನ ಹಾಳು ಮಾಡ್ಬೇಕು ಅಂತ ಯಾರನ್ನ ಹಿಂಗೆ ಮಾಡ್ಯವ್ರೆ ಯೋನ್ ಕತೆ. ಅಯ್ಯೋ ಭಗವಂತ, ಇದೇನೇ ಅನ್ಮಿ ಹಿಂಗೆ ಹೇಳ್ತಿದೀಯ? ಇದೆಲ್ಲ ದಿಟ್ವೆ ಅಲ್ಲ, ಹಿಂಗೆಲ್ಲ ಆಗ್ತೈತೆ, ಇದ್ಯಾತದ ಮಾಟ ಮಂತ್ರ ಮಾಡ್ಸಿರಿ? ಯಪ್ಪ ಭಗವಂತ, ಹಂಗಾರೆ ನಮ್ಮ ಮನೆ ಮಗ್ಳಿಗೆ ಇದಾರಲ್ಲ, ಅವ್ರು ಯಾವಾಗಲೂ ನಮ್ಮ ಮ್ಯಾಲೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರಲ್ಲ, ಅವ್ರು ಏನನ ಹಿಂಗೆ ಮಾಡ್ಸಿರೆ ಯೋನ್ ಕತೆ. ದೇವ್ರೇ ಭಗವಂತ, ಮೊದಲೇ ನಮ್ಮನ್ನ ನೋಡಿರೆ ಹಂಗೆ ಉರ ಉರ ಶಿಡ ಶಿಡ ಅಂತ ಸಿಡ್ರ್ಕೊಂತಿರ್ತಾರೆ. ಅವರೇ ಸಾಮಾನ್ಯಕ್ಕೆ ಹಿಂಗೆ ಮಾಡ್ಸಿರ್ಬೇಕು. ಹ್ಞೂ, ಆಮೇಲೆ ಅಮಾಸೆ ಬೇರೆ ಅಂತ ಹೇಳ್ತಿದ್ದಲ್ಲ, ಇಂಥವೆಲ್ಲ ಅಮಾಸೆ ದಿನ ಮಾಡ್ಸಿರೆ ಅದೆಲ್ಲ ಮಾಡ್ಸಿದ್ಕು ಸಾರ್ಥಕ ಆಗ್ತೈತಿ ಅಂತ ಹೇಳ್ತಾರಲ್ಲ, ಹಂಗೆ ಏನನ ಇವರು ಬೇಕು ಬೇಕು ಅಂತ ನಮ್ಮ ಮ್ಯಾಲೆ ಜಿದ್ದಿಗೆ ಹಿಂಗೇನ ಮಾಡ್ಗಿಡ್ಸಿರೇನೇ ಅನ್ಮಿ. ಅಯ್ಯೋ ಭಗವಂತ, ಅಲ್ಲ ಎಂಥ ಜನ ಇದ್ದಾರೆ ನೋಡು. ಯಾರನ ಒಂದಿಟು ಬದುಕ್ತಾರೆ ಬಾಳ್ತಾರೆ ಅಂದರೆ ಅದನ್ನು ಸೊಯಿರಿಸ್ಕೊಂಬಲ್ವಲ್ಲೇ. ಅಯ್ಯೋ ಭಗವಂತ, ನಾವೆಲ್ಲ ಇವಾಗ ಚೆನ್ನಾಗಿದ್ದೀವಿ ಹೊಂದ್ಕೊಂಡು ಅದನ್ನ ನೋಡಿ ಅಟ್ಟುರ್ಕೊಂಡು ಹಿಂಗೆ ಮಾಡ್ಗಿಡ್ಸೋರೇನಪ್ಪ ಅಲ್ವೇ? ಹ್ಞೂ ಕಣೆ ನರ್ಸಿ, ನನಗಿನ್ನೇ ಗೊತ್ತಿತ್ತೆ. ನಮ್ಮ ತಾತ ಸಣ್ಣ ಹುಡುಗಿಗೆ ಕತೆಗಳಿಗೆ ಹೇಳೋದು, ಹಂಗೆ ಅಲ್ಲಿ ಹಂಗೆ ಮಾಡಿಸಿದ್ರು ಹಿಂಗೆ ಮಾಡಿಸಿದ್ರು ಹಿಂಗಾತು ಹಂಗಾತು ಅಂತ ನನಗೂ ಆವಾಗಲೇ ಗೊತ್ತಾಗಿದ್ದು. ಹ್ಞೂ, ಹಿಂಗೆ ಯಾತದ ಮಾಟ ಮಂತ್ರ ಮಾಡಿಸಿರೆ, ಅದು ಅಮಾಸೆ ದಿನ ಮಾಡಿಸಿರೆ ಅದಕ್ಕೆ ಕೈ ಎತ್ತದಂಗಂತೆ. ಹ್ಞೂ, ಆಮೇಲೆ ಮನೆಗೆ ದನಕರ ಅದಕ್ಕೆ ಸೆನಕ್ಕಿಲ್ದಂಗೆ ಆಗೋದು, ಆಮೇಲೆ ಮನೆಗೆ ಜನಗಳಿಗೆ ಸೆನಕ್ಕಿಲ್ದಂಗೆ ಆಗೋದು, ಜನಗಳು ಇದ್ಕಿದ್ದಂಗೆ ಜಗಳ ಆಡೋದು, ಆಮೇಲೆ ದುಡ್ಡು ಕಾಸಿಂದು ತೊಂದರೆ ಬರೋದು, ಹಿಂಗೆಲ್ಲ ಆಗ್ತೈತಂತೆ. ಹ್ಞೂ, ನಾವೆಲ್ಲ ಚೆನ್ನಾಗಿದ್ದೀವಲ್ಲ, ಅದು ನೋಡಿ ಅಟ್ಟುರ್ಕೊಂಡು ನಮ್ಮ ಮನೆ ಮಗ್ಳಗ್ಲಾರ ಏನಾನ ಮಾಡ್ಗಿಡ್ಸಿರೇನಪ್ಪ. ಏ ಹೆಂಗನ ಆಗಲಿ ಒಂದು ಮಾತು ತಿಪ್ಪಜ್ಜಿ ಕರ್ದು ಕೇಳೋಣೆ, ಆಮೇಲೆ ಏನಾನ ಅದು ಅಲ್ದಲ್ಲೇ ಇದ್ರೆ ಕ್ಯಾಕಸ್ ಮಕ್ಕೋಗಿತೈತಿ. ಈಗ ಹಂಗೆ ಮಾಡೋದು? ಅಯ್ಯೋ ದೇವ್ರೆ, ಏನು ಗೊತ್ತಾಗ್ತಾನೆ ಇಲ್ವಲ್ಲೇ ನರ್ಸಿ, ಏನು ಮಾಡೋದಪ್ಪ? ಈಗ ನೋಡಿ ಸುಮ್ಮನಿರಕ್ಕೂ ಆಗಲ್ಲ. ಹೇಳೋಣ ಅಂದ್ರೆ ಎಲ್ಲಿ ಬೈತಾರೋ ಅನ್ನೋದೊಂದು ಭಯ, ಏನಪ್ಪ ಮಾಡೋದು? ಅಲ್ಲ ಕಣೆ ಅನ್ಮಿ, ಈಗ ಹೇಳ್ದಿದ್ರು ಕಷ್ಟ, ಹೇಳಿರು ಕಷ್ಟ. ಈಗ ಹೇಳ್ದಿದ್ರೆ ಮುಂದೆ ಏನನ ತೊಂದರೆ ಆದರೆ ಹಿಂಗಾಗಿತ್ತು ಅಂತ ಒಂದಿನ ಒಂದಲ್ಲ ಒಂದಿನ ಹೇಳ್ಬೇಕಾಗ್ತೈತಿ. ಅದಲ್ದಲ್ಲೇ ನಾ ಎಲ್ಲನ ದೇವ್ರು ದಿಂಡ್ರು ಕೇಳಿರೆ ಹಿಂಗೆ ಹೇಳ್ತೈತಂತೆ, ಇಲ್ಲಿ ಹಿಂಗಾಗಿತ್ತು ಅದು ನಿಮ್ಮ ಸೊಸೆರು ನೋಡ್ಯವ್ರೆ ಅಂತಾನೆ. ಆಮೇಲೆ ನಮ್ಮ ಮಾಮನು ನಮ್ಮ ಅತ್ತೆ ತಿಪ್ಪಜ್ಜಿ ಎಲ್ಲನ ಅಲ್ಲ ನೋಡಿದ್ರು ನೀವು ಮುಂಡರು ಹೇಳಿಲ್ವಲ್ಲೇ, ನಿಮಗೆ ಜ್ಞಾನಮತಿ ಬ್ಯಾಡ್ವೆ, ಹಾಂ ಸಂಸಾರ ಅಂದ್ರೆ ಎಷ್ಟು ಕಷ್ಟ ಹಂಗೆ ಹಿಂಗೆ ಅಂತ ಬೈದ್ರು ಯೋನೇ ಮಾಡೋದು? ಅಲ್ಲ ಕಣೆ ಅನ್ಮಿ, ಈಗ ಹೇಳಿರು ಕಷ್ಟ ಹೇಳ್ದಿದ್ರು ಕಷ್ಟ, ಯೋನಪ್ಪ ಮಾಡೋದು? ಯಪ್ಪ ಭಯ ಆದಂಗೆ ಆಗ್ತೈತಮ್ಮ ಇದೆಲ್ಲ ನೋಡಿರಲ್ವೇ? ಹ್ಞೂ ಕಣೆ, ಈಗ ನೀನು ಹೇಳೋದು ದಿಟ್ಟವೆ. ಈಗ ನಾವೇನ ಹೇಳ್ದಂಗೆ ಸುಮ್ಮನಿದ್ರೆ ಮುಂದೆ ಯೋನನ ಈ ದನಕರಿಗೆ ಆಗಲಿ ಮನುಷ್ಯರಿಗೆ ಆಗಲಿ ಯೋನನ ತೊಂದರೆ ತಾಪತ್ರಯ ಆದರೆ ಎಲ್ಲನ ದೇವ್ರ ಪಾರು ಕೇಳಿದಾಗ ಹಿಂಗಾಗಿತ್ತು ಇದನ್ನೆಲ್ಲ ನಿಮ್ಮ ಮುಂದಾಗ್ಲೇನ ನಿಮ್ಮ ಸೊಸೆರಿಗೆ ಗೊತ್ತಿತ್ತು ಅಂತ ಹೇಳಿದ್ರೆ ತಿರ್ಗಿ ಮನೆಗೆ ಸುಮ್ಮನೆ ಬಿಡ್ತಾರೆ. ನಮ್ಮ ಗಂಡುಗಳು, ನಮ್ಮ ಅತ್ತೆ ಮಾಮ, ನಮ್ಮ ಆ ತಿಪ್ಪಜ್ಜಿ ಎಲ್ಲ ಸೇರ್ಕೊಂಡು ನಮ್ಮನ್ನ ಕಸ ತುಳ್ದಂಗೆ ತುಳಿದು ಯೋರಿಗೆ ಬಿಡ್ತಾರೆ. ಹಾಂ, ಈಗ ಹೇಳ್ತಿದ್ರು ಕಷ್ಟ, ಹೇಳಿರು ಕಷ್ಟ. ಈಗ ಹೇಳಿರೆ ಇದೇನು ಅಲ್ದಲ್ಲೇ ಇದ್ದಿದ್ದು ತಿರ್ಗಾ ಸುಮ್ಮ ಸುಮ್ಮನೆ ಎದುರಿಸ್ತೀರ ಹಂಗೆ ಹಿಂಗೆ ಅಂತ ಎಲ್ಲಿ ಬೈತಾರೋ ಅನ್ನೋದೊಂದು ಭಯ. ಯೋನ್ ಮಾಡದ? ಏ ಯೋನನ ಆಗಲಿ ಸುಮ್ಮನೆ ತಿಪ್ಪಜ್ಜಿ ಕರೆದು, ಈ ಗಂಗತ್ತಿಗೂ ಮಾಮಗೂ ಹೇಳೋದು ಬೇಡ, ತಿಪ್ಪಜ್ಜಿ ಕರೆದು ತೋರಿಸಿ ಹೇಳೋಣ. ಆವಾಗ ತಿಪ್ಪಜ್ಜಿ ಹಿಂಗೆ ಹಿಂಗೆ ಅಂತ ಹೇಳ್ತೈತೆ. ಯಾಕೆ ಇನ್ನು ವಯಸ್ಸಾಯ್ತಲ್ಲ ಒಜ್ಜಿಗಿಂತವೆಲ್ಲ ಅನುಭವ ಸೆನಕೈತೆ ಹೇಳುತ್ತೆ. ಸುಮ್ಮನೆ ತಿಪ್ಪಜ್ಜಿನೇ ಕರೆದು ತೋರ್ಸನ ಕಣೆ ನರ್ಸಿ. ಹ್ಞೂ ಕಣೆ ಅನ್ಮಿ, ಸುಮ್ಮನ ಏತಿರ ಬೈಸ್ಕೊಂಡ್ರು ಬೈಸ್ಕೊಂಬನ ಮುಂದೆ ಏನನ ತೊಂದರೆ ತಾಪತ್ರಯ ಆದ್ರೆ ಅವಾಗ ನಾವೇ ಅಲ್ವೇ ಅನುಭವಿಸೋದು. ಸುಮ್ಮನೆ ಕರೆದು ಒಂದು ಮಾತ ಹೇಳಿ ಈ ಕಡೆ ಹಿಂಗೆ ಹಿಂಗೆ ಅಂತ ತೋರಿಸಿರಿ ಆ ಅಜ್ಜಿನೂ ಹೇಳ್ತೈತೆ, ಏ ಇಲ್ಲ ಇದು ಅದಲ್ಲ ಬ್ಯಾರೆ ಏನು ಹಂಗೆ ಹಿಂಗೆ ಅಂತ ಆ ಅಜ್ಜಿಗೆ ತಿಳಿದಿದ್ದ ಅಜ್ಜಿ ಹೇಳ್ತೈತಿ. ಹೆಂಗನಾಗಲಿ ದೊಡ್ಡರ್ ಕಿವಿಗೆ ಮುಟ್ಸೋದು ವಾಸನೆ. ಸುಮ್ಮನೆ ಹೋಗಿ ತಿಪ್ಪಜ್ಜಿನ ಕೂಗನ. ಹ್ಞೂ ಕಣೆ, ಹ್ಞೂ ನರ್ಸಿ ನೀನು ಹೇಳೋದು ದಿಟ್ಟವೆ. ಆಮೇಲೆ ಮುಂದೆ ತೊಂದರೆ ಆದರೆ ಭಾಳ ತಲೆನೋವು ಆಗ್ತೈತಿ. ಸುಮ್ಮನೆ ತಿಪ್ಪಜ್ಜಿಗೆ ಹೇಳೋದೆ ವಾಸಿ. ಆಗ ನೋಡು, ನಾನು ತಿಪ್ಪಜ್ಜಿ ಅಂತಿದ್ದಂಗೆ ಆಗೋಲ್ಲಿ ಓಡಾಡ್ತೈತಿ, ಕರಿ ತಿಂತಾಡಿ. ತಿಪ್ಪಜ್ಜಿ ತಿಪ್ಪಜ್ಜಿ ಬಾ ಇಲ್ಲಿ, ರಪ್ಪನ್ ಬಾಯಿ ನಿಂಗೆ ಯೋನ ಹೇಳ್ಬೇಕು.
ಯಾಕ್ರೇ ಅಮ್ಮಣ್ಣಿ, ಯಾಕೆ ಹಂಗೆ ಕೂಗ್ತೀರ? ನನ್ನ ಕೈಲಿ ಹಾಪಾಟಿ ದೂರ ಬರೋಕ್ಕಾಗಲ್ಲ ಅಂದ್ರೆ ರಪ್ಪನ್ ಬಾ ರಪ್ಪನ್ ಬಾ ಅಂತ ಹೇಳ್ತೀರ. ಯೋನನ ಎಲ್ಲನ ಹಾವ್ಗೀವ್ ನೋಡಿರೇನ ಅನ್ನಂಗೆ. ಅಯ್ಯೋ ಭಗವಂತ, ಅದು ಏನ್ ಹೇಳ್ರಿ, ಅಯ್ಯೋ ದೇವ್ರೆ.
ಯಾಕ್ರೆ ಅಮ್ಮಣ್ಣಿ ಅಂಕು ಕೆಂಪ್ತಿದ್ರಿ, ಯೋನಾತು? ಹಾ, ರಪ್ಪಂಬ ರಪ್ಪಂಬ ಅಂತ ಹೇಳಿರಮ್ಮ. ನಾನು ಯಾಕ ಏನ ಅಂತೇಳಿ ಓಡ್ ಬಂದೆ. ಯೋನಾತು? ಅಲ್ಲ, ಅಲ್ಲಿ ನೋಡು ತಿಪ್ಪಜ್ಜಿ, ನಾನು ಯುದ್ಧಾಸ್ಗೆ ಬೋನ್ನೆ ಬೋಂದಳು ಇತ್ಲಕ್ ಬಂದೆ. ಆ ಬಾಗ್ಲು ಬಾಳದ್ನಲ್ಲ, ಎರಡು ಹೂವು ಇಕ್ಕನ ಹೂವು ಕಿತ್ಕೊಂಡು ಹೋಗಿ ಅಂತ ಬಂದ್ರೆ, ಆ ಅಕ್ಕದ ಗಿಡದ ಬುಡ್ದಾಗೆ ಯಾರ ಕೊರೆಯನ್ನ ಕೆಂಪನ್ನ ಬಿಳೆಯನ್ನ ಮಾಡಿಕ್ಯವ್ರಲ್ಲಜ್ಜಿ. ಅಲ್ಲ, ಯಾರ ನಮ್ಗೆ ಯೋನ ಮಾಟ ಮಾಡ್ಸವ್ರಲ್ಲ ತಿಪ್ಪಜ್ಜಿ. ಅಯ್ಯೋ ಭಗವಂತ, ಅದು ನೋಡಿ ನನಗಂತೂ ಭಯ ಆಗೋತು. ಅದಕ್ಕೆ ಇದೇನಪ್ಪ ಇದು ಹಿಂಗಾಗೈತಿ, ಆ ಎಂಥ ಜನ ಇದ್ದಾರೆ, ಅಯ್ಯೋ ದೇವ್ರು, ಇಂಥ ಜನ ಎಲ್ಲ ಇರ್ತಾರೆ ಅಂತೇಳಿ. ಅದಕ್ಕೆ ನಾನು ಇವಳು ನರ್ಸಿ ಕೈಲಿ ಹೇಳಿದ್ದು, ನರ್ಸು ಅದಕ್ಕೆ ತಿಪ್ಪಜ್ಜಿಗೆ ಹೇಳೋಣ ಅಂತ ಹೇಳಿಳು. ಅದಕ್ಕೆ ನೀನು ಕೂಗಿದ್ದು. ಹ್ಞೂ, ಅದು ನೋಡು ತಿಪ್ಪಜ್ಜಿ, ಹಿಂಗೆ ಮಾಡ್ಯವ್ರಲ್ಲ, ಇನ್ನು ಎಂಥ ಜನ ಇದ್ದಾರೆ ಅಂತ ಕಾಣ್ತೀಯ. ಹ್ಞೂ ಕಣ್ ತಿಪ್ಪಜ್ಜಿ, ನನಗೂ ಭಯ ಆತು. ಹಾಂ, ಇವಳು ಮೀ ಹಂಗೆ ಅಂದ್ಲು. ಅದು ನೋಡೆ, ಯಾರ ನಾನು ನೆನೆ ದಿನ ಅಮಾಸೆ, ಯಾರ ಹಿಂಗೆ ಮಾಡ್ಯವ್ರೆ ಅಂತನ. ನನಗಂತೂ ಭಯ ಆತು. ಅದಕ್ಕೆ ನಾನು ತಿಪ್ಪಜ್ಜಿಗೆ ಹೇಳನ್ ಕಣಿ, ಹಂಗನಾಗಲಿ ಅಂತ ಹೇಳ್ದೆ. ಅದಕ್ಕೆ ನಿನ್ನ ಕೂಗಿದ್ದು. ಅದು ನೋಡಿ ತಿಪ್ಪಜ್ಜಿ, ಹಿಂಗೆ ಮಾಡ್ಯವ್ರಲ್ಲ. ಅಲ್ಲ, ಹಿಂಗೆ ಮಾಡಿರೋ ನಮ್ಮ ಮನೆಗೆ ದನ ಕರಿಗಾಗಲಿ ಮನುಷ್ಯರಿಗೆ ಆಗಲಿ ಆಮೇಲೆ ದುಡ್ಡಿಂದಾಗಲಿ ಏನನ್ನ ತೊಂದರೆ ತಾಪತ್ರ ಏನನ್ನ ಬದುಕಿತ್ತೇನೋ ತಿಪ್ಪಜ್ಜಿ? ಏ ಅಮ್ಮಣ್ಣೇರ, ಯಾದ್ರಿಕೆ ಬೇಡ್ರಿ, ಹಂಗೆಲ್ಲ ಆಗಕ್ಕಿಲ್ಲ. ಅದು ಯಾವ ಮಾಟನೂ ಅಲ್ಲ, ಮಂತ್ರನೂ ಅಲ್ಲ. ಯಾರನ ಮಕ್ಕಳಿಗೆ ಒಂತ್ರ ಪಂತ್ರ ಕೊಟ್ಟಿರ್ತಾರೆ. ಅವರು ಕೆಂಪನ್ನ ಬಿಳೆಯನ್ನ ಕರಿಯನ್ನ ತೆಗ್ದಿಕ್ರಿ ಅಂತ ಹೇಳಿರ್ತಾರೆ. ಅವರು ಹಂಗೆ ತೆಗ್ದಿಕ್ ಮಾಡ್ಯವ್ರೆ. ಅವರು ಅದೇ ಒಂತ್ರ ಕಟ್ಬೇಕಾದ್ರೆ ಹೇಳ್ತಾರೆ, ಒಂತ್ರ ಬರ್ಕೊಟ್ಟಾರು. ಮೂಡ್ಗಡೆಕ ಇಲ್ಲ ಪಡುಗಡೆಕ ಟೆಂಕ್ ಕಡೆಕ ಎಲ್ಗನ ಇಕ್ರಿ ಅಂತಾನೆ. ಹಂಗೆಲ್ಲ ಈ ದಿಕ್ಕಿಗೆ ಇಕ್ರಿ ಅಂತ ಹೇಳವ್ರೆ. ಅವ್ರು ಯಾರ ತಕೊಂಬಂದು ಇಲ್ಲಿಗೆ ಇಕ್ಕವ್ರೆ. ಅಲ್ಲ, ತಗೊಂಬಂದು ಇಕ್ತಾರು, ಇನ್ನೊಂದಿಟ್ಟು ದೂರ ಊರಿಂದ ಆಸಿ ಕಲ್ವಿ ಇಕ್ಕದು ತಕೊಂಬಂದು ಮನೆ ಮಗ್ಳಿಗೆ ಇಕ್ಕವ್ರೆ. ಯಾರನ ಹುಡುಗರು ಮಕ್ಕಳು ತಿರ್ಗಿದೊಂದು ಆಟ ಆಡಿ ಅವಾಗ ಚೆನ್ನಾಗಿಲ್ದಂಗಾದ್ರೆ ಯೋಂಗತಿ. ಅಯ್ಯೋ ದೇವರೇ, ಎಂತೆಂಥ ಜನ ಇದ್ದಾರೆ ಅಂದರೆ ಈ ಊರುಗಳಿಗೆ ಸಾಮಾನ್ಯಕ್ಕೆ ಇಂಥ ಜನ ಎಲ್ಲೆಲ್ಲೂ ಸಿಗಕ್ಕಿಲ್ಲ. ಹೆದ್ರಿಕೆ ಬಿಡ್ರಿ ಕಣ್ರೆ, ಏನು ಆಗಕ್ಕಿಲ್ಲ. ಅಂತ ಮಾಟ ಮಂತ್ರ ಅಂಥದ್ದೇನಲ್ಲ. ಅಂದಂಗೆ ಗಂಗಮ್ಮ ಹೇಳ್ತಿದ್ಲು, ಅದೆಂಥದು, ಈ ಸುಬ್ಬಜ್ಜಿ ಮೊಮ್ಮಗುಗೆ ಚೆನ್ನಾಗಿಲ್ಲ, ಜರ್ ಬಂದೇವೆ ಅಂತ. ಸಾಮಾನ್ಯಕ್ಕೆ ಆ ಸುಬ್ಬಜ್ಜಿರೇ ಎಲ್ಲ ಅಂತ್ರ ಪಂತ್ರ ಕಟ್ಟಿ ತಕೊಂಬಂದು ಇಲ್ಲಿ ಇಕ್ಕವ್ರೆ. ಅಯ್ಯೋ, ಮೊದಲೇ ಆ ಸುಬ್ಬಜ್ಜಿ ಸವಾಸ ನೋಡಿದ್ಯಲ್ಲ, ಈಟ್ ದೂರ ಬನೆ ಬಂದು ಇಕ್ಕಿರೋದೇ ಅವಳು ಹೆಚ್ಚು. ಇನ್ನೊಂದು ಈಟ್ ದೂರ ಇನ್ನೆಲ್ಲಿ ಹೋಗ್ತಿದ್ಲು ಅವಳೆ ಎಲ್ಲ ತಗೊಂಬಂದು ಇಕ್ಕವಳೆ. ಹೆದ್ರಿಕೆ ಬೇಡ್ರಿ, ಸುಮ್ಕಿರ, ಅಂಥದ್ದೇನು ಆಗಕ್ಕಿಲ್ಲ. ಹಂಗೇನ್ ತಿಪ್ಪಜ್ಜಿ? ಹ್ಞೂ, ಅತ್ತೆ ಗಂಗತ್ತೆ ಹಂಗೆ ಒಂದಂಗಿತ್ತು. ಹ್ಞೂ, ಸುಬ್ಬಜ್ಜಿ ಮೊಮ್ಮಗುಗ್ ಚೆನ್ನಾಗಿಲ್ಲ, ಜಾರ್ ಬಂದೇವೆ ಅಂತ. ಸಾಮಾನ್ಯಕ್ಕೆ ಎಲ್ಲ ಅವ್ರೆ ಹಂಗಾರ ಒಂದ್ರ ಗಿಂತ್ರ ಹಾಕಿ ಅನ್ನ ತೆಗ್ದಿಕ್ಕಿಲ್ಲಿಗೆ ತಕೊಂಬಂದೇವ್ರಿ. ಹ್ಞೂ, ನಾವು ಈ ಮೂರು ಥರ ಅನ್ನ ಇತ್ತಲ್ಲ, ಅದು ನೋಡಿ ಬಾಯಿ ಆಗ್ಬಿಡ್ತು. ಮೊನ್ನೆ ಅಮಾಸೆನ ಪೌರ್ಣಮಿನ ಆಗೈತಿ ಅಂತಿದ್ರಲ್ಲ ತಿಪ್ಪಜ್ಜಿ, ಅದಕ್ಕೂ ಅದಕ್ಕೂ ಬಾಯಿ ಆದಂಗಾತು. ಅಯ್ಯೋ ದೇವ್ರೆ, ಯೋನಪ್ಪ ಯೋನ್ ಸುಡ್ಗಾಡು, ಈ ನಮ್ಮ ಮನೆ ಮಗಳವ್ರಿಗೆ ನಮ್ಮ ನೋಡಿ ಆಗಕ್ಕಿಲ್ವಲ್ಲ, ಅವ್ರು ಯೋನನ ಹಿಂಗೆ ಮಾಡ್ಕಿಡಿರೆ ಯೋನು ಎತ್ತ ಅಂತ ಬಾಯಿ ಆದಂಗಾತು. ಅದಕ್ಕೆ ನಿನ್ನನ್ನು ಕೂಗಿದ್ದು. ಹ್ಞೂ. ಅಯ್ಯ ದೇವ್ರೆ, ಹಂಗೆಲ್ಲ ಆಗಕ್ಕಿಲ್ಲ, ಸುಮ್ಕಿರ್ರೆ. ಹಂಗೆಲ್ಲ ಹಿಂಗ್ ಮಾಡ್ಸ ಅಂತಾರು, ಹಿಂಗ್ ನಮ್ಮ ಕಣ್ಣಿಗೆ ಕಾಣಕ್ ತಗೊಂಬಂದು ಇಕ್ತಾರೆ, ಎಲ್ಲನ ಕಾಣುತ್ತಕ್ಕೆ ಇಕ್ತಾರೆ. ಅಯ್ಯೋ ದೇವ್ರ, ಅವೆಲ್ಲ ಬಕಾರಾಟ್ಗಳು ಹೇಳ್ಕೊಳಕಾತು. ನಮ್ಮ ಗ್ರಾಚಾರ ಚೆನ್ನಾಗಿದ್ದಾಗ ಏನೂ ಆಗಲ್ಲ, ಗ್ರಾಚಾರ ತಪ್ಪಾಗ ಏನನ ತೊಂದರೆ ಆದಾಗ
ಅವರು ಮಾಡಿಸಿದ್ರು ಇವರು ಮಾಡಿಸಿದ್ರು ಅಂತ ಅನಿಕೆ ಅಂತಾರೆ. ಅಯ್ಯೋ, ಅವೆಲ್ಲ ಹೇಳಕ್ಕಾತು? ಕಾಯ ಪರಮಾತ್ಮ ಇದ್ದಾಗ ಯಾರು ಏನು ಮಾಡೋಕ್ಕಾಗಕ್ಕಿಲ್ಲ. ಸರಿ, ಎದ್ದು ಹೋಗಿ ನಿಮ್ಮ ಬದುಕು ಬಾಳು ನೋಡ್ಕೆ ಹೋಗ್ರಿ. ಅಂಥದ್ದು ಏನು ಹೆದರ್ಕೆ ಬೇಡ್ರಿ, ಏನೂ ಆಗಲ್ಲ. ಯಾರನ ಅದು ಹೇಳಿನಲ್ಲ, ಸಾಮಾನ್ಯಕ್ಕೆ ಸುಬ್ಬಜ್ಜಿನೇ ಇರಬೇಕು. ತಕೊಂಬಂದು ಇಕ್ಕವಳೆ. ಅವಳು ಮೊದಲೇ ಸೋಂಬೇರಿ, ಇನ್ನೊಂದು ಈಡ್ತುರ ಯಾರು ಹೋಗಾರು ಅಂತ ಇಲ್ಲೇ ತಗೊಂಬಂದು ಇಕ್ಕೋಗ್ಯಾಳೆ. ಹೆದ್ರಿಕೆ ಬೇಡ್ರಿ. ಅಂದಂಗೆ ಹುಡುಗರ್ನ ಇತ್ತು ಕಳಿಸ್ಬೇಡ್ರಿ, ಆಮೇಲೆ ಅವು ದಾಟಾಡಿ ಅವಕ್ಕೆ ಚೆನ್ನಾಗಿಲ್ದಂಗೆ ಆದತ್ತು. ಹೋಗಿ ಎದ್ದೋಗಿ ಬದುಕು ಬಾಳು ನೋಡ್ಕೆ ಹೋಗ್ರಿ.
ಹ್ಞೂ, ಸರಿ ಕಣ್ ತಿಪ್ಪಜ್ಜಿ, ಕಳ್ಸಲ್ಲ ಹೇಳು ಹುಡುಗರ ಮಕ್ಕಳನ್ನ. ಹ್ಞೂ, ಏನು ಅರ್ಸಿ, ನೀನು ಕಳಿಸ್ಬೇಡ ಕಣೆ. ಆಮೇಲೆ ನೋಡ್ಕೊಂತಿರು, ನಾನು ನೋಡ್ತಿರ್ತೀನಿ ಹುಡುಗರ ಮಕ್ಕಳು ಈ ಇತ್ಲಕ್ ಬಂದ್ರೆ. ಹ್ಞೂ, ಸರಿ ಸರಿ, ಹಂಗ ನಮಗೂ ಸಮಾಧಾನ ಆತು. ಈಗ ತಿಪ್ಪಜ್ಜಿ, ಭಯ ಆದಂಗೆ ಆಗಿತ್ತು, ಯೋನೋ ಎತ್ಲೋ ಅಂತೇಳಿ. ನನಗೆ ಹೇಳಕ್ಕೂ ಭಯ, ಹೇಳ್ದಂಗಿರೋಕ್ಕೂ ಭಯ. ತಿರ್ಗಿ ಏನನ ತೊಂದರೆ ಆದಾಗ ಅಯ್ಯೋ ನಾವು ಹೇಳಿದಿದ್ರೆ ಸರಿ ಏನನ ಸರಿ ಹೋಗೋದೇನೋ ಮಂಗೆ ಆಗ್ತಿತ್ತು. ಹೆಂಗ ಬಿಡತ್ತಾಗೆ, ಏನು ತೊಂದರೆ ತಾಪತ್ರ ಇಲ್ಲ ಅಂತ ಹೇಳ್ದಲ್ಲ, ಸಮಾಧಾನ ಆತು. ಸರಿ, ಎದ್ದೋಗಿ ಏನು ಅರ್ಸಿ, ಅಡುಗೆ ಮಾಡೋಗಿ. ನಾನು ರಪ ರಪ ಎಲ್ಲನ ಮುಸ್ರೆ ಕಸ ಮಾಡ್ತೀನಿ, ಹೊಲ್ತಕ್ ಹೋಗೋಣ.
ಹ್ಞೂ, ಸರಿ ಕಣೆ ಅನ್ಮೀರ್ ಅಪ್ಪನ ಯಾತದನ ಒಂದಿಟ ಅಡುಗೆ ಮಾಡ್ತೀನಿ, ಹೊಲ್ತಕ್ ಹೋಗೋಣ. ಹೋಗಿ ಆ ಸೆತ್ತೆ ಸೆದೆ ಎಲ್ಲ ಆದಾಕ್ರಿ, ನಾಳೆಗೆ ಬೀಜ ಇಕ್ಕಕ್ಕೆ ಅಂತ ಹೇಳಿಲ್ವೇ ಮಾಮನನು ನಮ್ಮನೆಗೆ ಅಪ್ಪನನು? ಎಲ್ಲ ಅಚ್ಚುಕಟ್ಟು ಮಾಡಿ ಬರೋಣ. ನಾಳೆಗೆ ಬೀಜ ಇಕ್ಕಕ್ಕೆ ಸರಿ ಹೋಗ್ತೈತಿ, ಯಾವೆಲ್ಲ ಹಾರ್ಕೊಂಡೈತೆ ಅದು ಸರಿ ಹೋಗುತ್ತಂತೆ. ನಾಳೆಗೆ ಬೀಜ ಇಕ್ಕಕ್ಕೆ ಹೋಗ್, ರಪ ರಪ ಎಲ್ಲ ಬದುಕು ಮಾಡ್ಕೊಂಡು ಹೊಲ್ತಕ್ ಹೋಗೋಣ. ಸರಿ ಕಣ್ರವ್ವ, ನಾನು ಹೋಗಿ ಒಂದಿಟ್ಟು ಅಡ್ಕೆ ಎಲ್ಲ ಇಕ್ಕೋಬೇಕು. ಕಾಪಿ ಕುಡ್ದಾಳ್, ಬಾಯೆಲ್ಲ ಪಿಟ ಪಿಟ ಅಂತಿತ್ತು. ಅದಕ್ಕೆ ಅಡಿಕೆ ಎಲ್ಲ ಹಾಕ್ಯಮನ ಅಂತ ನೋಡ್ತಿದ್ದೆ. ಆಟತಿಗೆ ನೀವು ಕರೆದ್ರಲ್ಲ, ಬಂದೆ. ಸರಿ ಸರಿ, ಹೋಗೇನ ನಿಮ್ಮ ಬದುಕು ನೋಡ್ಕೆ ಹೋಗ್ರಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.